ಕರ್ಮ ಸಿದ್ಧಾಂತವನ್ನು ಸಂಪೂರ್ಣವಾಗಿ ತೊಡೆದಾಕ್ತಕ್ಕಂಥ ಕೆಲಸ ಆಗ್ಬೇಕಲ್ಲ. ಸೊ ಆ ಥರದ್ದು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇವತ್ತು ತಂತ್ರಜ್ಞಾನ ಬಹಳಷ್ಟು ಬೆಳೆದಿದೆ. ಬಹಳ ದೇಶದ ಜನರು ಇಲ್ಲಿ ಬಂದು, ಭಾರತದಲ್ಲಿ ಬಂದು ಚಲನಚಿತ್ರಗಳನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ, ಡಿಜಿಟಲೀಕರಣ ನಡೀತಾ ಇದೆ. ಆಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದು ಪ್ರಾರಂಭ ಆಗಿದೆ. ಇದನ್ನೆಲ್ಲ ಈ ತಂತ್ರಜ್ಞಾನ ಎಲ್ಲ ಬಳಸ್ಕೋಬೇಕಲ್ವಾ? ಏನಾಗುತ್ತೆ, ನನಗೆ ದೂರ್ತಾರೆ, ಗೋವಿಂದು ಇಲ್ಲೇ ಇರ್ಬೇಕಲ್ಲ ಕಾಣಿಸುತ್ತೆ, ಕನ್ನಡ ಸಿನಿಮಾಗಳೆಲ್ಲ ನೋಡೋದು ಕಡಿಮೆ ಆಗ್ಬಿಟ್ಟದೆ ಅಂತ. ಯಾಕೆ ಯಾಕಂತಂದ್ರೆ ಇವತ್ತು ಸಮಾಜವನ್ನ ಪ್ರತಿಬಿಂಬಿಸ್ತಕ್ಕಂಥ, ಬದುಕನ್ನ ಪ್ರತಿಬಿಂಬಿಸ್ತಕ್ಕಂಥ, ಅದಕ್ಕೆ ಪರಿಹಾರವನ್ನು ಹುಡುಕ್ತಕ್ಕಂಥ ಕೆಲಸ ಆಗ್ಬೇಕು. ಇದಾದಾಗ ಮಾತ್ರ ಚಲನಚಿತ್ರಗಳು ಬೆಳೀಲಿಕ್ಕೆ, ಭದ್ರವಾಗಿ ಕಾಲೂರ್ಲಿಕ್ಕೆ, ಅಭಿವೃದ್ಧಿ ಆಗಲಿಕ್ಕೆ, ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯವನ್ನು ಕಾಣಲಿಕ್ಕೆ ಸಾಧ್ಯ. ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಬಹಳ ಜನ ಇಲ್ಲಿ ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು, ನಟರು, ಚಿತ್ರ ಏನು ಡಿಸ್ಟ್ರಿಬ್ಯೂಟರ್ಸು ಅವರೆಲ್ಲ ಇದ್ದೀರಿ. ನೀವು ಯೋಚನೆ ಮಾಡಿ ಇದನ್ನ, ಅದನ್ನ ಯೋಚನೆ ಮಾಡಬೇಕು ಅಂತೇಳಿ. ಅದಕ್ಕೆ ಕರ್ನಾಟಕದಲ್ಲಿ ಎಲ್ಲವೂ ಇದೆ. ಬೆಂಗಳೂರು ಒಂದು ಜಗತ್ತು, ಕರ್ನಾಟಕ ಒಂದು ಜಗತ್ತಿದ್ದಾಗೆ ಎಲ್ಲ ಸೌಕರ್ಯಗಳು ಇದ್ದಾವೆ, ಎಲ್ಲ ಸೌಲಭ್ಯಗಳು ಇದ್ದಾವೆ, ಅಂತ ವಾತಾವರಣನೂ ಇದೆ, ಎಲ್ಲ ಸಿಗ್ತದೆ ಇಲ್ಲಿ. ಆದರೆ ಈ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ತಂತ್ರಜ್ಞಾನ, ವಿಜ್ಞಾನವನ್ನ ಬೆಳೆಸ್ಕೊಂಡು ಚಲನಚಿತ್ರ ಕೂಡ ಬೆಳೀಲಿ, ಉತ್ತಮ ಅಭಿರುಚಿಯ ಚಿತ್ರಗಳನ್ನು ಜನರಿಗೆ ಕೊಡಲಿ, ಸಮಾಜ ಬದಲಾವಣೆಗೆ ಬೇಕಾದಂಥ ವಿಷಯವನ್ನ ಮುಂದಿಟ್ಟುಕೊಂಡು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಏರಿಕೆಯನ್ನು ಮಾಡ್ತೇನೆ. ಅದಕ್ಕೆ ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ, ಮೈಸೂರು ನಗರದ ಹತ್ರ ಒಂದು ಹತ್ತೆರಡು ಕಿಲೋಮೀಟರ್ ದೂರದಲ್ಲಿ ಫಿಲ್ಮ್ ಸಿಟಿ ಮಾಡ್ತಾ ಇದ್ವಿ. ನಾನು ಹಿಂದೆನೇ ಮುಖ್ಯಮಂತ್ರಿ ಆಗಿರುವಾಗ ಘೋಷಣೆ ಮಾಡಿದ್ದೆ ಕೊಡಬೇಕು ಅಂತ. ಆಮೇಲೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ಮೇಲೆ ಇಲ್ಲ ಇಲ್ಲ ರಾಮನಗರಕ್ಕೆ ತಗೊಂಡು ಹೋಗೋಣ ಅಂತ ಅದು ಏನು ಅಲ್ಲಿಗೆ ಕೈ ಬಿಟ್ಬಿಟ್ರು. ಆಮೇಲೆ ಈಗ ಮತ್ತೆ ನಾನು ಬಂದ ಮೇಲೆ ಮುಖ್ಯಮಂತ್ರಿ ಆದ್ಮೇಲೆ ನೂರ ಐವತ್ತು ಎಕರೆ ಜಮೀನನ್ನ ಕೆ I D ಬಿಯಿಂದ ವಾರ್ತಾ ಇಲಾಖೆಗೆ ವರ್ಗಾವಣೆ ಮಾಡಿದ್ದೇವೆ. ಬಂದಿದೇನಪ್ಪ?
ಅದನ್ನ ಪಿ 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 ಮಾಡೆಲಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಯಾಕಂದ್ರೆ ಎಲ್ಲ ಸೌಕರ್ಯಗಳು ಕೂಡ, ಸೌಲಭ್ಯಗಳು ಕೂಡ ಸಿನಿಮಾ ತಯಾರು ಮಾಡಲಿಕ್ಕೆ ಏನೇನು ಬೇಕು, ವರ್ಲ್ಡ್ ಕ್ಲಾಸ್ ಫಿಲ್ಮ್ ಸಿಟಿಯನ್ನ ಬೆಂಗ್ ಮೈಸೂರಿನಲ್ಲಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಕರ್ನಾಟಕ ಸರ್ಕಾರ ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತದೆ, ಒತ್ತಾಸೆಯಾಗಿರ್ತದೆ, ಎಲ್ಲ ರೀತಿಯ ಬೆಂಬಲವನ್ನ ಸಹಕಾರವನ್ನ ಕೊಡ್ತೇವೆ. ನೀವು ಜನಕ್ಕೆ ಬೇಕಾದಂಥ, ಸಮಾಜಕ್ಕೆ ಬೇಕಾದಂಥ, ಬದುಕಿಗೆ ಸಂಬಂಧಪಟ್ಟಂತ ಚಿತ್ರಗಳನ್ನ ಮಾಡಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ನಿಮಗೆಲ್ಲ ಶುಭ ಕೋರಿ ಈ ಹದಿನಾರನೇ ಚಲನಚಿತ್ರೋತ್ಸವವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತೇಳಿ ಮತ್ತೊಮ್ಮೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.